ನೀನೇ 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 ಕಣ್ಣು ತುಂಬ ನೀನೇ ತಾನೆ. ನೀನೇ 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 ಮನಸ್ಸು ಮುಟ್ಟು ಚೆನ್ನ ನೀನೇ. ಕೋಟಿ ಕೋಟಿ ಹುಡುಗಿರಲ್ಲಿ ನಿನ್ನಂತೆ ಯಾರೂ ಇಲ್ಲ. ಕೋಟಿ ಕೋಟಿ ಹುಡುಗಿರಲ್ಲಿ ನಿನ್ನಂತೆ ಯಾರೂ ಇಲ್ಲ. ನನ್ನ ಕಣ್ಣು ನಿನ್ನ ಬಿಟ್ಟು ಯಾರನ್ನು ನೋಡೋದಿಲ್ಲ. ನನ್ನ ಕಣ್ಣು ನಿನ್ನ ಬಿಟ್ಟು ಯಾರನ್ನು ನೋಡೋದಿಲ್ಲ. ನೀನೇ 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 ಮನಸ್ಸು ಮುಟ್ಟು ಚೆನ್ನ ನೀನೇ. ಬೇರೆ ಹುಡುಗರಿಗಿಂತ ನೀ ತುಂಬ ಬೇರೆ ಹೇಗೆ, ನಿನ್ನಾಗೆ ಯಾರು ಕಂಡಿಲ್ಲ ನಾನು ಹೇಗೆ. ಮಾರಾಯ ನಿನ್ನನ್ನು ಎತ್ತೋರ್ಯಾರು, ಮಾರಾಯ ನಿನ್ನನ್ನು ಎತ್ತೋರ್ಯಾರು. ಒಮ್ಮೆ ಮುದ್ದು ಕಂದ ಇನ್ನೊಮ್ಮೆ ಚೂರಿ ಪೋಲಿ, ನೀ ಹಚ್ಚಿದ ಏನು ಆಕಾಶಕ್ಕೆಲ್ಲ ನೀಲಿ. ನೀ ಹುಟ್ಟಿದ ದಿವಸ ಹುಣ್ಣಿಮೆನ. ನಿನ್ನಿಂದ ಹೇಗೆ ಇನ್ನು ಬಣ್ಣಿಸಲಿ ನಾನು ನನ್ನ, ನೀನೇ ಹೇಳಿ ಒಂದು ಚೂರಿ ಪುಣ್ಯ ಕಟ್ಟುಕೋ. ನೀನೇ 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 ಮನಸ್ಸು ಮುಟ್ಟು ಚೆಲುವ ನೀನೇ. ನೀನೇ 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 ಕಣ್ಣು ತುಂಬ ನೀನೇ ತಾನೆ. ನೀನೇ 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 ಮನಸ್ಸು ಮುಟ್ಟು ಚೆನ್ನ ನೀನೇ. ಕೋಟಿ ಕೋಟಿ ಹುಡುಗಿರಲ್ಲಿ ನಿನ್ನಂತೆ ಯಾರೂ ಇಲ್ಲ. ನನ್ನ ಕಣ್ಣು ನಿನ್ನ ಬಿಟ್ಟು ಯಾರನ್ನು ನೋಡೋದಿಲ್ಲ. ನೀನೇ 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 ಮನಸ್ಸು ಮುಟ್ಟು ಚೆನ್ನ ನೀನೇ. ಹಚ್ಚಿ ಇಟ್ಟೋರ್ಯಾರು ಕಣ್ಣಲ್ಲಿ ಸಾಲು ದೀಪ, ನಿನ್ನಿಂದ ನೀನು ಈಗ ಹೆಚ್ಚಾಯ್ತು ಭೂಮಿ ತಪ್ಪ. ಕಣ್ಣಲ್ಲಿ ಏನು ಕೊಲ್ಲುತ್ತಿರುವೆ, ಮತ್ತೆ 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 ನನ್ನ ಗೆಲುವೆ. ಭೂತ ಕನ್ನಡಲು ಕಣ್ಣಲ್ಲಿ ಒಂದು ರೂಪ. ನೀನೇ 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 ಕಣ್ಣು ತುಂಬ ನೀನೇ ತಾನೆ. ನೀನೇ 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 ಮನಸ್ಸು ಮುಟ್ಟು ಚೆನ್ನ ನೀನೇ. ಕೋಟಿ ಕೋಟಿ ಹುಡುಗಿರಲ್ಲಿ ನಿನ್ನಂತೆ ಯಾರೂ ಇಲ್ಲ. ನನ್ನ ಕಣ್ಣು ನಿನ್ನ ಬಿಟ್ಟು ಯಾರನ್ನು ನೋಡೋದಿಲ್ಲ. ನೀನೇ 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 ಮನಸ್ಸು ಮುಟ್ಟು ಚೆನ್ನ ನೀನೇ. Appu love you Appu, love you, love you so much, miss you lot Appu. ಇಂತಿ ನಿಮ್ಮ ಮುದ್ದು Chethu. Thank you so much. Support please, support please.